ವಿಷವ್ಯೂಹವ ಹುಟ್ಟಿ ಕೆಡವಲು.
ಅಯ್ಯೋ ದೇವರಿ, ನಾನು ಏನು ಪಾಪ ಮಾಡಿದ್ದೇನೆಂದು ಈ ನನ್ನ ಬಾಳಿನಲ್ಲಿ ಎಂಥ ಪರಿಸ್ಥಿತಿ ತಂದಿ. ಈ ನನ್ನ ಹೆಂಡತಿಯನ್ನು ಕಳೆದುಕೊಂಡು ಬಿಟ್ಟೆ. ನನ್ನ ಹೆಂಡತಿ ಇಲ್ಲದೆ ಈ ಸಮಾಜದಲ್ಲಿ ಹೇಗೆ ಬದುಕಲಿ ದೇವೋ, ಹೇಗೆ ಬದುಕಲಿ? ಇಲ್ಲ, ನನ್ನ ಹೆಂಡತಿಗೆ ಸಾವಿಗೆ ಕಾರಣನಾದ ಆ ಗೌಡನ ರುಂಡ ಚೆಂಡಾಡಿ ನನ್ನ ಹೆಂಡತಿಯ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನನ್ನ ಹೆಸರು ಸಮರ್ಥನೇ ಅಲ್ಲ. ಬರುವೆ ಗೌಡ, ಬರುವೆ. ಈ ನನ್ನ ಹೆಂಡತಿಗೆ ಸಾವಿಗೆ ಕಾರಣಾದ ಈ ನಿನ್ನ ಜೀವ ಮರಣ ಮೃದಂಗ ಬಾರಿಸಲು ಬರುವೆ ಗೌಡ, ಬರುವೆ.
ನ್ಯಾಯ ನ್ಯಾಯ ನೀತಿ ಧರ್ಮ ಎಂದು ಹಾರಾಡಿ ಆ ರೇವಣ ಸಿದ್ದೇಶ್ವರ ಯೋಜನೆ ಬಗ್ಗೆ ಹಾರಾಡ್ತಿದ್ದಲ್ಲ, ಇಂದು ಆ ಧರ್ಮ ಬೀದಿ ಬಿಕಾರಿ. ಮೂರೇ ದಿನದ ಸಂತೆಯಲ್ಲಿ ನಾನೇ ಸೂರನೆಂದು ಹಾರಿದ ಸಮರ್ಥ ಇಂದು ಬೀದಿ ಬಿಕಾರಿ. ನಾನು ಅಂದುಕೊಂಡ ಹಾಗೆ ಎಲ್ಲವೂ ಸುಗಮವಾಗಿ ಸಾಗುತ್ತದೆ. ಮುಂದಿನ ಈ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ನಾನೇ, ಈ ಪ್ರಶಾಂತ್ ಗೌಡ.
ಹೇ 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 ಬಾಬಾರು ಬಾರು ರಣಧೀರ, ಬಾಬಾರು ಪ್ರೀತಿಯ ಸರದಾರ.
ಬಾಬಾರೋ ಬಾರೋ ಜನಧೀರ, ಬಾಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಆ, ಆ.
ನಮಸ್ಕಾರ ಗೌಡರಿಗೆ.
ಬಾಗ ನಾಗೇಂದ್ರ ಬಾ, ಯಾರೋ ಕರ್ಕೊಂಡು ಬಂದಾಗಿದೆ.
ಅದೇ ಗೌಡ್ರಿ, ನೀವು ಹೇಳಿದ್ರಲ್ಲ ಹೊಸ ಹೊಸ ಮಾಲು ಮತ್ತು ರುಚಿಕರ ಹಣ್ಣು.
ಹೋ, ಅರ್ಥವಾಯ್ತು. ಏನು ನಿನ್ನ ಹೆಸರು?
ನನ್ನ ಹೆಸರು ಸಹನಾ ಅಂತ. ನೋಡಿ, ನಿಮ್ಮಂಥ ಶ್ರೀಮಂತರಿಗೆ ಎಂಥ ಹೆಣ್ಣು ಬೇಕಾದ್ರೆ ಅದನ್ನು ಸಪ್ಲೈ ಮಾಡೋದಕ್ಕೆ ನಾನು ರೆಡಿ.
ಹಂಗಂದ್ರ
ಹಾಗಾದ್ರೆ ನಮಗೂ ಸಿಗ್ತೈತೆ ಅಂದಂಗ ಆತ್ರಿ.
ಹ್ಮ್
ನಿನಗ್ ಸಿಗದೇನಲ್ಲೇ ಅದು?
ದಣ್ಯಾರ, ನಿಮಗೂ ಸಿಗ್ತೈತೆ ಅಂದ ಮೇಲೆ ನಮಗೂ ರುಚಿಕರ ಹಣ್ರಿ ದಣ್ಯಾರ.
ಲೇ ಮುಚ್ಚಲೇ ಬಾಯಿ, ಹಣ್ಣಂದ್ರ ಜ್ವಲ್ ಸುರ್ಸಾಕ ಬರ್ತೀಯಲ್ಲ. ಆ ನಿಮ್ ಕಡೆ ಹೆಣ್ಣು ಸಿಗ್ತಾವೇನ್ರಿ?
ಆ ಈಗಿಲ್ಲ, ಮತ್ತೆ ನೆಕ್ಸ್ಟ್ ನೋಡೋಣ.
ಗೌಡ್ರಿ, ಈಗ ಈ ಕೆಲಸ ಮಾಡುವವರ ಮೇಲೆ ಪೊಲೀಸರ ಕಣ್ಣು ಇದೆ. ಸ್ವಲ್ಪ ದಿನವಷ್ಟೇ, ಅಲ್ಲಿವರೆಗೂ ಈ ಸಹನಾ ನಿಮ್ಮ ಹತ್ತಿರ ಇರುತ್ತಾಳೆ.
ಶಬಾಷ್ ನಾಗೇಂದ್ರ ಶಬಾಷ್, ನಿನ್ನಂತ ಬಂಡ ನನ್ನ ಜೊತೆ ಇದ್ದರೆ ಚುಟ್ಕಿ ಹೊಡೆಯುವುದರಾಗೆ ಮಾಡಿ ಮುಗಿಸ್ತೀಯ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.
ಅದೇ ಈ ನಾಗೇಂದ್ರನ ಸ್ಪೆಷಾಲಿಟಿ ಗೌಡ್ರೆ. ಸಹನಾ, ನೀನಿನ್ನು ಒಳಗೆ ಹೋಗು.
ಹ್ಮ್.
ಗೌಡ್ರಿ, ನಾನು ಅಂದುಕೊಂಡ ಹಾಗೆ ನನ್ ನನ್ನ ಕೆಲಸ ಸಲೀಸಾಗಿ ನಡೆಯುತ್ತಿದೆ. ಆದ್ರೆ ಒಂದೇ ಒಂದು ಬಾಕಿ ಉಳಿದಿದೆ ಗೌಡ್ರೆ.
ಏನಪ್ಪ ಸೂರ, ಇಷ್ಟೆಲ್ಲ ಧೈರ್ಯ ಇದ್ರು ಇನ್ನೊಂದು ಕೆಲಸ ಬಾಕಿ ಉಳ್ದೈತೆ ಅಂದ್ರೆ ನೀ ತುಸು ನೀರಾಗ ಮುಳುಗಂಗ್ ಕಾಣೋದಿಲ್ಲ ಏನು?
ಅದೇನು ನಾಗೇಂದ್ರ, ನನಗೆ ತಿಳಿದ ಹಾಗೆ ಇರುವ ಗುಟ್ಟು?
ಗುಟ್ಟು ಗುಟ್ಟಾಗಿರಬೇಕು, ಅದನ್ನು ಸಾಧಿಸಿದ ಬಳಿಕ ಹೇಳಬೇಕು. ಮೊದಲು ಹೇಳಿದರೆ ಅದರಲ್ಲಿ ಅರ್ಥವಿರುವುದಿಲ್ಲ.
ನಾಗೇಂದ್ರ, ಆಗದೇನಂತ ಮೊದಲು ಬೊಗಳು, ಇಲ್ಲದಿದ್ದರೆ ಆ ಧರ್ಮನಿಗೆ ಸಮರ್ಪಣೆಗೆ ಆದ ಗತಿ ನಿನಗೂ ಆಗುತ್ತದೆ.
ಕಾಡು ಹುಲಿಗೆ ನಾಡು ತಿರುಗುವುದೇನೋ ದೊಡ್ಡ ಮಾತಲ್ಲ ಗೌಡ್ರೆ. ಹುಲಿ ತಾ ಬಯಸುದ್ದನ್ನು ಪಡೆದುಕೊಳ್ಳುವವರೆಗೂ ಮಲಗುವುದಿಲ್ಲ, ಅದು ನಿಮಗೆ ಗೊತ್ತ?
ಹೌದಪ್ಪ, ಗೊತ್ತೈತಿ. ನೀ ಇದೇ ರೀತಿ ಹಠ ಸಾಧಿಸಿದ್ರ ನಿನ್ನ ಘಟ ಹೋಗೋದು ಗ್ಯಾರಂಟಿ.
ಹೌದು ಕಂತ್ರಿ, ಘಟ ಉರುಳಿದರೂ ಹಠ ಸಾಧಿಸದೆ ಬಿಡಲಾರ ಈ ನಾಗೇಂದ್ರ. ಕಣ್ಣಿಟ್ಟರೆ ಕಾಮುಕ, ಕೈ ಕೊಟ್ಟರೆ ಕೊಲಗಡಕ.
ನಾಗೇಂದ್ರ, ಹಠ ಉರುಳಿದರೆ ಘಟ ಸರ್ಪ ಉಳಿದ ಮೇಲಾದರೂ ಹೇಳ್ತೀಯೋ ಅಥವಾ ಇಲ್ಲವೋ? ನಾಗೇಂದ್ರ, ನನಗೆ ನಾನು ನಿನಗೊಂದು ಮಾತು ಕೇಳ್ಬೋದಾ?
ಒಂದೇಕೆ ಗೌಡ್ರೆ, ನೂರ್ ಕೇಳಿ, ಆದ್ರೆ ಘಟ ಉರುಳಿದ ಮೇಲೆ ಹೇಳುತ್ತೇನೆ. ಮತ್ತೆ ಆ ಮಾತು ಬಿಟ್ಟು ಕೇಳ್ರಿ.
ಆಯ್ತು ನಾಗೇಂದ್ರ, ನಿನ್ನ ಇಷ್ಟದಂತೆ ಆಗಲಿ. ನಿನ್ನ ಹಠ ಹಿಡಿದ ಕೆಲಸವನ್ನು ಘಟ ಉಳಿದಾದರೂ ಮೇಲಾದರೂ ಹೇಳು, ಅಥವಾ ಹೇಳ್ತೀಯೋ ಇಲ್ಲವೋ?
ಗೌಡ್ರೆ, ನಿಮ್ಮ ಕಣ್ಣ ಮುಂದೆ ತಿರುಗಾಡುವ ಗಿಳಿಯನ್ನು ನೋಡಿ ಸಂತೋಷ ಪಡುವಿರಂತೆ. ಅದೇ ಫಸ್ಟ್, ಅದೇ ಕೊನೆ.
ನಾಗೇಂದ್ರ, ಇಷ್ಟೊಂದು ಸಂತೋಷದಲ್ಲಿ ನಡೆರಿ, ಒಳಗೆ ಹೋಗಿ ಕುಡಿದು ಡ್ಯಾನ್ಸ್ ಮಾಡೋಣ.
ಬಂದಿದೆ ಯೌವ ಈ ದಿನ ನಮ್ಮ ಎನ್ನುತ್ತಾ ಹಾಡಿದೆ ನಾನು, ಹೊಸತನ ನೋಡಿದೆ.
ಹೇಗಾದ್ರೂ ಮಾಡಿ ಆ ಆಸ್ತಿನೆಲ್ಲ ಆದಷ್ಟು ಬೇಗ ನನ್ನ ಹೆಸರಿಗೆ ಮಾಡ್ಕೊಳ್ಳೋದೇ ಬಹುದು. ಆ ಹೆಸರಿಗೆ ಆಸ್ತಿ ಮಾಡಿಕೊಂಡ್ರೆ ಏನು, ಹೆಣ್ಣಿಗೆ ಸುಖ ಅನ್ನೋದು ಬೇಕಲ್ವೇ? ಆ ಸುಖ ಸಿಗ್ಬೇಕಾದ್ರೆ ಮಾಡಿಕೊಂಡ ಗಂಡನನ್ನು ಬಿಟ್ಟು ಪರಗಂಡನ ಕೈ ಸೇರಲೇಬೇಕು. ಅಂದಾಗ ನನ್ನ ಆಸೆ ನೆರವೇರಿದ ಖಂಡಿತ. ಆ ಗೌಡನ ಆಸ್ತಿ ಎಲ್ಲವನ್ನು ಎತ್ತಾಕೋ ಸಮಯ ದೂರವಿಲ್ಲ.
ಏ ಸನ, ಹೀಗೇಕೆ ವಿಚಾರ ಮಾಡುತ್ತಾ ಕುಳಿತಿರುವೆ? ಹೀಗೆ ವಿಚಾರ ಮಾಡುತ್ತಾ ಕುಳಿತರೆ ಶಗಣೆಯಾಗುವುದು ನಿನ್ನ ತಲೆ.
ಹ್ಮ್ ಆ ತಲೆಗೆ ಬೆಲೆ ಸಿಗ್ಬೇಕಾದ್ರೆ ನಿಧಾನವಾಗಿ ವಿಚಾರ ಮಾಡುವುದೇ ಸರಿ. ಇಲ್ಲಾದ್ರೆ ಹಕ್ಕಿಯಂತೆ ನಾವು ಆಕಾಶದಲ್ಲಿ ಹಾರಾಡಲು ಹೋದ್ರೆ ಹಾರಾಡುವುದನ್ನು ತಪ್ಪಿ ರೆಕ್ಕೆ ಮುರ್ಕೊಂಡು ಕೊನೆಗೆ ಈ ನೆಲಕ್ಕೆ ಬೀಳುವುದು ಗ್ಯಾರಂಟಿ.
ಸನಾ, ಈ ನಾಗೇಂದ್ರ ನಿನ್ನ ಜೊತೆಯಲ್ಲಿರುವಾಗ ಯಾವುದಕ್ಕೂ ಭಯಪಡಬೇಕಾಗಿಲ್ಲ. ಹೌದು, ನಾ ಹೇಳಿದ ಕೆಲಸವೇನಾಯಿತು?
ನೀವು ಹೇಳಿದ ಕೆಲಸ ಆಯ್ತಂತಾನೆ ಅನ್ಕೊಳ್ಳಿ. ಯಾಕಂದ್ರೆ ನೋಂದಣಿ ಅಧಿಕಾರಿಯವರು ರಜದ ಮೇಲೆ ಎರಡು ದಿನ ಊರಿಗೆ ಹೋಗಿದ್ದಾರೆ, ಅದಕ್ಕೆ ಆ ಕೆಲಸ ಆಗ್ಲಿಲ್ಲ. ಅವರು ಬಂದ ನಂತರ ನಿಮ್ ಕೆಲಸ ಮಾಡೇ ಮಾಡ್ತೀನಿ.
ಮೆಚ್ಚಿದೆ ರಾಣಿ, ಮೆಚ್ಚಿದೆ ನಿನ್ನ ಈ ಸ್ವಚ್ಛಂದವಾದ ಉತ್ತರಕ್ಕೆ. ಕೆಚ್ಚದ ಹೆಣ್ಣು ನೀನು. ನಿನ್ನ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ. ಹೌದು, ನಮ್ಮಿಬ್ಬರ ಮಿಲನ ಎಲ್ಲಿಗೆ ಬಂತು?
ಆಹಾ, ದೂರವಿಲ್ಲ, ಹತ್ತಿರನೇ ಬರ್ತಾ ಇದೆ.
ಹೌದು ಪ್ರಿಯತಮೇ, ನಿನ್ನ ನಿನ್ನನ್ನು ನಿನ್ನನ್ನು ನೆನಪಾದರೆ ನೀನೇ ನನ್ನ ಕನಸಿನಲ್ಲಿ ಬಂದು ಹಾಡಿ ಕುಣಿದಂತಾಗುತ್ತಿದೆ.
ಹೌದಾ ನನ್ ರಾಜ? ಆ.
ಸಂಗಾತಿಯೇ ಸಂಗಾತಿಯೇ, ನಗುವ ಮಲ್ಲಿಗೆ ಬಳಿ ಬಾರೆ ಮೆಲ್ಲಗೆ, ನಗುವ ಮಲ್ಲಿಗೆ ಬಳಿ ಬಾರೆ ಮೆಲ್ಲಗೆ, ನೀನೇ ನಿಲಗುತ್ತಾರೆ ನಿನ್ನ ಮೊಗವ ತೋರೆ ಸ್ವರ್ಗದ ಅಪ್ಸರಿ ಅಪ್ಸರಿ ಅಪ್ಸರಿ. ಚಂದ್ರಮ ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳವ ಮೈ ಮಾಡಿ ಮೋಡಿಯ ಮಾಡಿದೆ.
ಕೊಡುವಿ ಮಣದ ಭಾಷೆಯ ಇರುವೆ ಜೊತೆಗೆ ಎಂದಿಗೂ.
ಕೊಡುವೆ ಮನದ ಭಾಷೆಯ ಇರುವೆ ಜೊತೆಗೆ ಎಂದಿಗೂ.
ಸಂಗಾತಿಯೇ, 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 ಸಂಗಾತಿಯೇ. ಲಾ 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 ಲಾ.
ಸೋನಾ, ನಡೆ ಹೋಗೋಣ.
ಬನ್ನಿ.